ಮಾಡೋ ಯಪ್ಪ ಭಜನೆ, ಬಿಡಬ್ಯಾಡೋ ಶಿವನ ಸ್ಮರಣೆ, ಗುರುವಾಗಿ ಬರುವನು ಹರನೇ, ಶಿವ ತೋರುವನಂಥ ಕರುಣೆ. ಮಾಡೋ ಯಪ್ಪ ಭಜನೆ, ಬಿಡಬ್ಯಾಡೋ ಶಿವನ ಸ್ಮರಣೆ, ಗುರುವಾಗಿ ಬರುವನು ಹರನೇ, ಶಿವ ತೋರುವನಂಥ ಕರುಣೆ, ಮಾಡೋ ಯಪ್ಪ ಭಜನೆ. ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಸಹ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳಿ ಬೇಡ್ತಾ, ಶಿವನ ಆಶೀರ್ವಾದದಿಂದ ನಿಮ್ಮ ಸಕಲ ಕಷ್ಟಗಳೆಲ್ಲ ನೆರವೇರಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಓಂ ನಮಃ ಶಿವಾಯ. ಸ್ನೇಹಿತರೆ, ನಾವು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ಒಂದು ಸಲ ಓಂ ನಮಃ ಶಿವಾಯ ಹೇಳ್ಕೊಂಡ್ರೆ ಸಾಕು, ಎಷ್ಟೋ ಸಮಾಧಾನ, ಧೈರ್ಯ, ಸ್ಥೈರ್ಯ ಸಿಕ್ಕುತ್ತೆ. ಅದೇ ಈ ಪಂಚಾಕ್ಷರಿ ಮಂತ್ರದಲ್ಲಿರುವಂತಹ ಒಂದು ತಾಕತ್ತು ಅಂತ ನಾನು ಹೇಳ್ಬೋದು. ನಾನು ತಾಕತ್ತು ಅಂತಲೇ ಹೇಳ್ತೀನಿ, ಯಾಕೆಂದರೆ ನಾನು ತುಂಬ ನೋವಲ್ಲಿದ್ದಾಗ ಓಂ ನಮಃ ಶಿವಾಯ ಹೇಳ್ಕೊಂಡ್ರೆ ನನಗೆ ಎಷ್ಟೋ ಸಮಾಧಾನ. ತಂದೆ ತಾಯಿ ಇಲ್ಲದ ನಮ್ಮಂಥವರಿಗೆ ನಾವು ಹೇಳ್ಕೊಳ್ಳೋದೇ ಶಿವನೇ ನಮ್ಮ ತಂದೆ, ಪಾರ್ವತಿಯೇ ನಮ್ಮ ತಾಯಿ. ಶಿವ ಬಹು ಬೇಗ ಒಲಿಯುವಂಥ ದೇವರು. ನಾವು ಎಲ್ಲೇ ಕುರ್ಲಿ ಈತನಿಗೆ ಮಡಿ ಮೈಲಿಗೆಗಳಿಲ್ಲ. ಯಾಕೆಂದರೆ ಶಿವ ಸ್ಮಶಾನವಾಸಿ, ವಿಭೂತಿಧಾರಿ, ಸ್ಮಶಾನದ ಭಸ್ಮವನ್ನೇ ವಿಭೂತಿಯಾಗಿ ಧರಿಸುವಂಥವನು. ಈತನಿಗೆ ಮನೆ ಇಲ್ಲ, ಮಠ ಇಲ್ಲ, ಹೆಂಡತಿ ಮಕ್ಕಳಿದ್ದಾರೆ. ಆದರೆ ಅತ್ಯಂತ ಬಹುಬೇಗ ಒಲಿಯುವಂಥ ದೇವರು ನಮ್ಮ ಈ ಶಿವ. ಈ ಶಿವನನ್ನು ನಾವು ನೆನೆದ್ರೆ ಖಂಡಿತ ನಮಗೆ ಭಯ ಇಲ್ಲ. ಯಾವುದೇ ಸಮಯದಲ್ಲಿ ನೀವು ಶಿವನನ್ನು ಒಲ್ ನೆನೆದುಕೊಂಡ್ರೆ, ಅಂದರೆ ಸ್ಮರಿಸಿದ್ರೆ ಯಾವುದೇ ಖಂಡಿತ ಭಯ ಇಲ್ಲ. ಹಾಗಾಗಿ ನಾನು ಶಿವನಿಗೋಸ್ಕರ ಭಕ್ತ ಸಿರಿಯಾಳ ಚಿತ್ರದ ಶಿವ ಶಿವ ಎಂದರೆ ಭಯವಿಲ್ಲ ಹಾಡನ್ನು ಹಾಡ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು, ನನ್ನ ಹಾಡನ್ನು ಕೇಳೋಕ್ಕೂ ಮುಂಚೆ ಯಾರು ಹೊಸದಾಗಿ ಬಂದಿದ್ದೀರಾ ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ನನ್ನ ಹಾಡಿಗೆ ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಹಾಕಿ, ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡದೆ ಇಳೆಯೊಳಗೆ, ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡದೆ ಇಳೆಯೊಳಗೆ, ಕಾಯಕ ಮಾಡುತ್ತ ಎಂದೆಂದು, ಕಾಯಕ ಮಾಡುತ್ತ ಎಂದೆಂದು ಆತ್ಮಾನಂದವ ಸವಿಯುತ್ತಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಘನತರ ಜಪವಯ್ಯ. ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಘನತರ ಜಪವಯ್ಯ. ಅಪಕಾರವನೀ ಮಾಡಿದರೆ, ಅಪಕಾರವನಿ ಮಾಡಿದರೆ ಕೈಲಾಸವದು ಸಿಗದಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕವಿಲ್ಲ, ಜನುಮ ಜನುಮಗಳ ಕಾಟವದಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. Thank you friends. ಖಂಡಿತ ಫ್ರೆಂಡ್ಸ್, ಶಿವ ಶಿವ ಅಂದರೆ ಯಾವುದೇ ಭಯ ಇಲ್ಲ. ನೀವು ಯಾವುದೇ ಸಮಯದಲ್ಲಿ ಯಾವ ನೋವು, ದುಃಖ, ಸಂಕಟ, ಕಷ್ಟ ಯಾವುದೇ ಇರಲಿ, ಶಿವ ಶಿವ ಅಂತ ನೆನೆದರೆ ಎಲ್ಲ ಕಷ್ಟಗಳು, ಬೆಟ್ಟದಷ್ಟಿದ್ದಂಥ ಕಷ್ಟಗಳು ಮಂಜಿನ ರೀತಿಯಲ್ಲಿ ಕರಗೋಗ್ಬಿಡುತ್ತೆ. ಎಷ್ಟು ದೊಡ್ಡ ಸಮಸ್ಯೆ, ಎಷ್ಟು ಗಟ್ಟಿಯಾದ ಸಮಸ್ಯೆ ಸಹ ಹೂವೆತ್ತದಷ್ಟು ಸುಲಭವಾಗಿ ಆಗ್ಬಿಡುತ್ತೆ. ಇದು ನನ್ನ ಒಂದು ಅನುಭವ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.